ಸ್ನೇಹಿತರೆ, ಚೈತ್ರ ಮಾಸದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ವಿಶೇಷ ಫಲಗಳು ಪ್ರಾಪ್ತಿ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತದ. ಅದಕ್ಕಾಗಿ ಈ ಈ ಚೈತ್ರ ಮಾಸದಲ್ಲಿ ಒಂಬತ್ತು ದಿನಗಳ ಕಾಲ ನವರಾತ್ರಿ ಆಚರಣೆಯನ್ನು ಮಾಡ್ತಾರೆ. ದುರ್ಗಾ ಆರಾಧನೆ ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ಕೂಡ ಕಳೀತದಂತ. ಅದಕ್ಕಾಗಿ ಒಂದು ವಿಶೇಷ ಕಥೆ ಅದ. ಈ ನವರಾತ್ರಿಯನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ, ಕಲಶ ಸ್ಥಾಪನೆಯನ್ನು ಮಾಡಿ ದುರ್ಗೆಯನ್ನು ಪೂಜೆ ಮಾಡೋದ್ರಿಂದ ಇಷ್ಟಾರ್ಥಗಳು ಬೇಗ ಈಡೇರ್ತದ ಅಂಥೇಳಿ. ಅದಕ್ಕಾಗಿ ಈಗ ಪೂರ್ಣ ವಿವರವಾಗಿ ಅದರ ಹಿನ್ನೆಲೆ ಏನು, ಯಾರು ಆಚರಣೆಯನ್ನು ಮಾಡಿದರು, ಇದನ್ನು ಯಾವ ರೀತಿ ಮಾಡಬೇಕು, ಏನು ಸಂಕಲ್ಪ ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ಈ ಕಲಶ ಸ್ಥಾಪನೆಯನ್ನು ಮಾಡಬೇಕು, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಈ ಚೈತ್ರ ನವರಾತ್ರಿಯನ್ನು ವಿಶೇಷವಾಗಿ ವಸಂತ ನವರಾತ್ರಿ ಅಂತ ಕೂಡ ಕರಿತೇವೆ. ಯಾಕಂದರೆ ವಸಂತ ಕಾಲದಲ್ಲಿ ಬರೋದ್ರಿಂದ ಇದನ್ನು ವಸಂತ ನವರಾತ್ರಿ ಅಂಥೇಳಿ ಕರಿತೇವೆ. ಈ ದುರ್ಗಾ ನವರಾತ್ರಿ ಪ್ರಾರಂಭ ಆಗ್ತಾ ಇರೋದು ಚೈತ್ರ ಶುದ್ಧ ಪಾಡ್ಯದಿಂದ ಹಿಡಿದು ಶ್ರೀರಾಮ ಜನಿಸಿದಂಥ ನವಮಿವರೆಗೂ, ಅಂದರೆ ಒಂಬತ್ತು ದಿನಗಳ ಕಾಲ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ, ಅದರಲ್ಲೂ ಈ ಚೈತ್ರ ಮಾಸದಲ್ಲಿ ಒಂಬತ್ತು ದಿನಗಳು ಏನು ಬರ್ತದಲ್ಲ, ವಿಶೇಷವಾದ ಫಲಗಳನ್ನು ಸಿಗ್ತದ ಅಂಥೇಳಿ. ಈ ಭೂಮಿ ಮೇಲೆ ಪ್ರಥಮವಾಗಿ ಈ ನವರಾತ್ರಿ ಆಚರಣೆಯನ್ನು ಯಾರು ಮಾಡಿದರು, ಹೇಗೆ ಇದು ಬೆಳಕಿಗೆ ಬಂತು, ಇದರ ಆಚರಣೆ ಮಾಡೋದ್ರಿಂದ ಯಾವ ಫಲಗಳನ್ನು ಪಡೆದುಕೊಂಡ್ರು ಅನ್ನೋದಕ್ಕೆ ಒಂದು ವಿಶೇಷವಾದ ಕಥೆಯದ. ಮೊದಲು ಕಥೆಯನ್ನು ಹೇಳ್ಬಿಡ್ತೀನಿ, ನಂತರ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಹಿಂದೆ ಅಯೋಧ್ಯೆಯನ್ನು ಆಳ್ತಾ ಇರುವಂಥ ಅರಸು ಧ್ರುವಸಿಂಧು ಅನ್ನುವ ಒಬ್ಬ ಮಹಾರಾಜ. ಆತನಿಗೆ ಇಬ್ಬರು ಪತ್ನಿಯರಿರ್ತಾರೆ. ಮೊದಲೇ ಪತ್ನಿ ಹೆಸರು ಮನೋರಮೆ, ಎರಡನೇ ಪತ್ನಿ ಹೆಸರು ಲೀಲಾವತಿ ಅಂಥೇಳಿ. ಮೊದಲನೆಯ ಪತ್ನಿ ಮಗ ಸುದರ್ಶನ, ಎರಡನೆಯ ಪತ್ನಿ ಮಗ ಶತ್ರುಜಿತ. ಹೀಗೆ ಜೀವನ ಸಾಕ್ತಿರ್ತದೆ. ಹೀಗಿರ್ಬೇಕಾದ್ರೆ ಒಂದ್ಸಲ ಏನಾಗ್ತದ, ಧ್ರುವಸಿಂಹ ಬೇಟೆಯಾಡಬೇಕು ಅಂಥೇಳಿ ಕಾಡಿಗೆ ಹೊರಟೋಗ್ತಾನೆ. ಬೇಟೆ ಆಡ್ತಾ ಆಡ್ತಾ ಇರುವಂಥ ಸಂದರ್ಭದಲ್ಲಿ ಆತನಿಗೆ ಮೃತ್ಯು ಪ್ರಾಪ್ತಿಯಾಗ್ಬಿಡ್ತದೆ. ಆತ ಸಾವನ್ನು ಅಪ್ಪಿದ ಮೇಲೆ ಇತ್ತ ಕಡೆ ಏನಾಗ್ಬಿಡ್ತದ, ಸಿಂಹಾಸನಕ್ಕಾಗಿ ಇಬ್ಬರು ಪತ್ನಿಯರ ಮಕ್ಕಳ ನಡುವೆ ಪೈಪೋಟಿ ನಡೀತದ. ಆಗ ಚಿಕ್ಕ ಹೆಂಡತಿಯ ಮಗ ಶತ್ರುಜಿತ ಇರ್ತಾನಲ್ಲ, ಆತ ಬಹಳನೇ ಕ್ರೂರ ಇರ್ತಾನೆ. ಅವೇನು ಮಾಡಿಬಿಡ್ತಾನೆ ಅಂದರೆ, ದೊಡ್ಡ ಹೆಂಡತಿ ಮತ್ತು ಅಂದರೆ ದೊಡ್ಡಮ್ಮ ಮತ್ತು ಆತನ ಮಗನನ್ನು ಆತನ ಊರಿನಿಂದ ಅಂದರೆ ಸಿಂಹಾಸನ ಎಲ್ಲವನ್ನ ಕಸ್ಕೊಂಡು ಆತನನ್ನು ಊರಿನಿಂದ ಹೊರಗಡೆ ಹಾಕ್ಬಿಡ್ತಾನೆ. ಹೀಗಿರಬೇಕಾದ್ರೆ ಆಗ ಸುದರ್ಶನ ಮತ್ತು ಮೊದಲೇ ಹೆಂಡತಿ ಇಬ್ಬರು ಕಾಡಿನಲ್ಲಿ ಅಲಿದಾಡಿ ಕೊನೆಗೆ ಭಾರದ್ವಾಜ ಮುನಿ ಆಶ್ರಮದಲ್ಲಿ ಆಶ್ರಯವನ್ನು ಪಡೀತಾರೆ.
ಅಲ್ಲಿ ನಾನಾ ತರಹದ ವೇದ ಪುರಾಣಗಳು, ಪೂಜೆ ಪುನಸ್ಕಾರಗಳು ನಡೀತಿರುವಂಥ ಸಂದರ್ಭದಲ್ಲಿ ಸುದರ್ಶನಿಗೂ ತಾನು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂಥೇಳಿ ಮನಸ್ಸಿನಲ್ಲಿ ಶುರುವಾಗ್ತದೆ. ಆಗ ಭಾರದ್ವಾಜ ಮುನಿ ಹತ್ರ ಬಂದು ತನ್ನ ಸಂಕಟವನ್ನೆಲ್ಲ ಹೇಳಿಕೊಂಡು, ನಾನು ಈ ರೀತಿಯಾಗಿ ರಾಜನಾಗಿ ಮೆರೆಯಬೇಕಾದಂಥವನು ಋಷಿ ಆಶ್ರಮದಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಬಂದದ, ಅದಕ್ಕಾಗಿ ನಾನು ಮತ್ತೆ ರಾಜ್ಯವನ್ನು ಆಳಬೇಕು, ಋಷಿಮುನಿಗಳಿಗೆ ಆಶ್ರಯವನ್ನು ಕೊಡಬೇಕು, ಅಷ್ಟೇ ಅಲ್ಲ ಪ್ರಜೆಗಳನ್ನು ಮಕ್ಕಳಂತೆ ನೋಡ್ಕೊಳ್ಬೇಕು ಅನ್ನುವ ಆಸೆ ಇದೆ, ಅದಕ್ಕಾಗಿ ನನಗೂ ಒಂದು ಅಧಿಕಾರ ಬೇಕು ಅಂತ ಕೇಳ್ಕೊತಾನೆ. ಆಗ ಭಾರದ್ವಾಜ ಮುನಿಗಳು ಇವನಿಗೆ ಯಶಸ್ಸು ಸಿಗಬೇಕು ಅಂದರೆ, ಇಷ್ಟಾರ್ಥ ಸಿದ್ಧಿ ಆಗಬೇಕು ಅನ್ನೋದಾದರೆ ಈಗ ಸದ್ಯದಲ್ಲೇ ಚೈತ್ರ ಮಾಸ ಪ್ರಾರಂಭ ಆಗ್ತಾ ಇದೆ. ಚೈತ್ರ ಮಾಸದಲ್ಲಿ ಬರುವಂಥ ಒಂಬತ್ತು ದಿನಗಳ ಕಾಲ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ನಿನ್ನ ಎಲ್ಲ ಇಷ್ಟಾರ್ಥಗಳು ಈಡೇರ್ತದೆ. ಶ್ರದ್ಧೆಯಿಂದ ದುರ್ಗೆಯನ್ನು ಪೂಜೆ ಮಾಡು ಅಂಥೇಳಿ ಆತನಿಗೆ ದುರ್ಗಾ ನವರಾತ್ರಿ ಬಗ್ಗೆ ಉಪದೇಶವನ್ನು ಕೊಡ್ತಾರೆ. ಮುಂದೆ ಆತ ಆ ಭಾರದ್ವಾಜ ಮುನಿಗಳ ಆಶ್ರಯದಲ್ಲಿ ದುರ್ಗೆಯನ್ನು ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಮಾಡಿ ಆಕೆಯನ್ನು ಸಂಪ್ರೀತಗೊಳಿಸ್ತಾನೆ. ಪರಾಶಕ್ತಿಯಾದ ದುರ್ಗೆಯ ಅನುಗ್ರಹದಿಂದ ಮುಂದೆ ಕೋಸಲ ದೇಶದ ರಾಜನಾಗಿ ಅಪಾರ ಕೀರ್ತಿಯನ್ನು ಗಳಿಸ್ತಾನೆ. ಅದಕ್ಕಾಗಿ ಈ ದುರ್ಗೆಯನ್ನು ಈ ವಸಂತ ಇದನ್ನು ವಸಂತ ಕಾಲದ ನವರಾತ್ರಿ ಅಂತ ಕೂಡ ಹೇಳ್ತೇವೆ. ಈ ಚೈತ್ರ ಮಾಸದಲ್ಲಿ ಬರುವಂಥ ಈ ಒಂಬತ್ತು ದಿನಗಳಲ್ಲಿ ದುರ್ಗೆಯನ್ನು ಇಷ್ಟಾರ್ಥ ಸಿದ್ಧಿಗಾಗಿ ಯಾರು ಆರಾಧನೆಯನ್ನು ಮಾಡ್ತಾರೋ ಅವರೆಲ್ಲರ ಇಷ್ಟಾರ್ಥಗಳು ಬೇಗ ಈಡೇರ್ತದೆ. ಇನ್ನು ಈ ನವರಾತ್ರಿ ಸಹ ಹೇಗೆ ಆಚರಣೆ ಮಾಡಬೇಕು ಅಂತಂದರೆ, ಪ್ರತಿಪದ ಪಾಡ್ಯ ಅಂತಂದರೆ ಯುಗಾದಿ ದಿನ ಬೆಳಗ್ಗೆ ಬೇಗ ಎದ್ದು ನಾನು ಆಚರಣೆಯನ್ನು ಹೇಳ್ಕೊಡ್ತೀನಿ ಯಾವ ರೀತಿ ಸಂಕಲ್ಪ ಮಾಡಬೇಕು ಅಂಥೇಳಿ. ಆ ರೀತಿಯಾಗಿ ಮಾಡಿ ಕಲಶ ಸ್ಥಾಪನೆಯನ್ನು ಮಾಡಬೇಕು. ಕಲಶ ಸ್ಥಾಪನೆಯನ್ನು ಮಾಡಿ ಒಂಬತ್ತು ದಿವಸ ಅದರಲ್ಲಿ ದುರ್ಗೆಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಕಲಶವನ್ನು ಕದಲಿಸಬಾರ್ದು ಒಂಬತ್ತು ದಿವಸ. ಈ ನವರಾತ್ರಿಯಲ್ಲಿ ದುರ್ಗಾ ಪೂಜಾ ವಿಧಾನ ಮತ್ತು ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ, ಯಾರು ಬೇಕಾದರೂ ಮಾಡ್ಬೋದು. ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ದುರ್ಗೆಯನ್ನು ಪೂರ್ಣ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ವಿಧಿವಿಧಾನಗಳನ್ನ ಹೇಳ್ಕೊಡ್ತೀನಿ, ಅದರಂತೆ ಮಾಡಿ ನೋಡ್ರಿ. ಬಹಳಷ್ಟು ಜನ ಕಮೆಂಟ್ಸ್ ಹಾಕೋದನ್ನು ನೋಡಿರ್ಬೋದು ನೀವು, ನಿಮಗೂ ಕೂಡ ಒಳ್ಳೆಯದಾಗ್ತದೆ. ಮುಂದಿನ ವಿಡಿಯೋದಲ್ಲಿ ಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.